ಕಟಾವಾಗೈತಿ ನೋಡ್ರಿ. ಆ ತೆಗ್ಗಿಗೂ ತೆಂಬಕ್ಕೂ ಗೊನೆ ನೋಡ್ರಿ ಹಂಗ. ಐನೂರು ಗಿಡ ಕೊಡ್ತಾ ಇರ್ಬೋದು ಫಸ್ಲ.
ಅಷ್ಟೇ.
ಹ್ಞೂ
ಐನೂರು ಗಿಡಕ್ಕೆ ಮೊನ್ನೆ ಕಟಾವು ಮಾಡಿರೋದು ಎಷ್ಟು? ಎರಡು ಸರಿ ಕಟಾವು ಮಾಡಿರೋದು ಅಂದಾಜು ಎಷ್ಟು ಕ್ವಿಂಟಲು?
ಎರಡು ಸೇರಿ ಒಂದು ಹನ್ನೊಂದುವರೆ ಕ್ವಿಂಟಲ್ ಹೋಗ್ಯದ ಸರ್ ಈಗ.
ಎರಡು ಸರಿ ಹನ್ನೊಂದುವರೆ ಕ್ವಿಂಟಲು ಐನೂರು ಗಿಡಕ್ಕೆ.
ಹ್ಞೂ ನೋಡ್ರಿ ಸರ್, ತೆಂಬಲ ನೋಡ್ರಿ, ಇದು ಗೊನೆ ಇದ್ರಾಗ ಅಲ್ಲೇ ಒಂದು ಗೊನೆ ತಗ್ಸಿನಂತ, ಇದು
ಹಾಂ, ಇದು ಒಂದು ದೊಡ್ಡ ಗೊನೆ ತೆಗ್ದೈತೆ.
ದೊಡ್ಡ ಗೊನೆ ತಗ್ಸಿನಂತ. ಹಾಂ ನೋಡ್ರಿ, ಇವೆಲ್ಲ ಎಷ್ಟು ಟೈಟ್ ಅದ ನೋಡ್ರಿ. ಆ ಕೊಯ್ಯಕ್ ಬಂದನಂತೂ ಭಾರಿ ಖುಷಿ ಪಟ್ಟ, ಅಣ್ಣ ಈ ಥರ ಅಡಿಕೆನ ನೋಡಿಲ್ಲ, ಎಷ್ಟು ಟೈಟ್ ಅದಾವ ಗೊನೆ ಅಂದ.
ಹಾಂ ಹಾಂ, ಅಂದರೆ ಒತ್ತೊತ್ತು ಬಂದಿದೆ ಅಂತ
ಅಡಿಕೆ ಕಾಯಿ ಚೆನ್ನಾಗಾಗಿದೆ.
ಅಲ್ಲ ನೋಡ್ರಿ, ಅಲ್ಲಿ ದ್ರಾಕ್ಷಿ ಗೊನೆ ನೋಡ್ದೆ ಅನ್ಕತ್ ಎಲ್ಲಾರ ಗ್ಯಾಪ್ ಐತನ ನೋಡ್ರಿ, ಚೆಲ್ಕಾಯಿ ಒಂದು ಇಲ್ಲ ನೋಡ್ರಿ.
ಅಲ್ವಾ?
ಇದು ನೋಡ್ರಿ, ಅದು ನೋಡ್ರಿ, ಯಾವರ ನೋಡ್ರಿ ನೀವು.
ಯಾವ ಚಲ್ಕ ಇಲ್ಲ,
ಇದು ನೋಡ್ರಿ, ಇದು ಹಂಗೈತಿ ಇದು
ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಡೌನಲ್ಲಿದೆ ನೋಡಿ, ಎರಡು ಕಟಾವ್ ಆದ್ರೂ.
ನೋಡ್ರಿ. ಇದು ಅಲ್ಲ, ಇದು ನೋಡ್ರಿ ಚೆಲ್ಕು ಒಂದು ಎಲ್ಲಾರ ಗ್ಯಾಪ್ ಐತನ, ದ್ರಾಕ್ಷಿ ಗೊನೆ ನೋಡ್ದೆ ಆಕತ್.
ದ್ರಾಕ್ಷಿ ಗೊನೆನೇ ಅಲ್ಲ, ಇದು ದ್ರಾಕ್ಷಿ ಗೊನೆನೇ ಸರ್ ಇದು.
ಹ್ಮ್
ನೋಡಿದ್ರೆ ನೋಡಿ ಹಿಂಗೆ ಬಂದಿದೆ, ಹತ್ತಿರದಲ್ಲೇ ಕಾಣಿಸ್ತಿದೆ ನೋಡಿ, ದ್ರಾಕ್ಷಿ ಗೊನೆ ಥರ ಇದೆ. ಗರಿಯಿಂದ ಗರಿಗೆ ಟಚ್ಚಾಗಿದೆ.
ಇದು ಅಷ್ಟೇ ನೋಡ್ರಿ ಸರ್.
ಇದೇನು ಗಿಡ ಬೆಂಡಾಗಿದೆಯಲ್ಲ?
ಇದು ಕಾಡ್ಕೊ ಇದು ಮಾರಿ ಕೋಣವ ಬಂದು ಉದ್ಬಿಡುತ್ತೆ ರಾತ್ರಿ ಹೊತ್ತು, ಹಿಂಗೆ ಹೋಗೈತೆ ಅದು
ಹಾಂ ಹಾಂ, ಓಕೆ.
ಹಾ
ನೋಡ್ರಿ. ಎಲ್ಲಾರ ಗ್ಯಾಪ್ ಐತನ ಹುಷಾರ್.
ನೋಡಿ ತುಂಬ ಕಚ್ಚೈತೆ ಚೆನ್ನಾಗಿ.
ಹ್ಞೂ ಹಳ್ಳು ಉದುರ್ಲಿಲ್ಲ ಸರ್ ಅಂತ ಈಟಿಗುವ ಗೊನೆ ಚೆಲಕ್ ಗೊನೆ ಬಂದವೆ, ಗೊನೆ ಬ ಹಳ್ಳು ಗೊನೆ ಇರ್ತವೆ, ಕಾಯಿ ಇರಲ್ಲ.
ಹಾಂ ಸರ್, ಹಾಂ
ಈ ಬಿಸಿಲು ಹೊಡ್ತಕ್ಕೆ ಹೋದ್ನೇ ಭಾರಿ ಬಿಸಿಲು ಹೊಡೆದು ಬಿಡ್ತಲ್ಲ, ಎಲ್ಲ ಗೊನೆ ಹೋಗ್ಬಿಟ್ಟು ಹಳ್ಳು ಉದುರಿ ಬಿಡ್ತು.
ಹಾಂ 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 ಹಾಂ. ಹೋದ ವರ್ಷನಾ?
ಹಾಂ, ಗೋಲಿ ದಪ್ಪ ಹಾಕ್ಬಿಟ್ಲೆ ಮಾರ್ಚ್ ಏಪ್ರಿಲಿಗೆ ಹೀಟಿಗೆ ಹಳ್ಳೆಲ್ಲ ಉದುರಿ ಬಿಡ್ತು.
ಹಾಂ, ಈ ವರ್ಷ ಸರ್?
ಈ ವರ್ಷ ಏನಪ್ಪ, ಈ ವರ್ಷ ಆದ್ರೂ ಮಳೆ ಆದ್ರೂ ಈ ದಿನ ಆದ್ರೂ ಇಲ್ಲ, ಏನು ಕತೆ ಐತ. ನಾವಂತೂ ಬಿಡಲ್ಲ, ಇದನ್ನೇ ಪ್ರಾಡಕ್ಟ್ ಉಪಯೋಗಿಸೋದು.
ಅಲ್ಲ, ಅರಳು ಉದುರ್ತಾ ಈ ವರ್ಷ ಇಲ್ವಾ ಅಂತ?
ಇಲ್ಲ ಇಲ್ಲ, ಈ ವರ್ಷ ಉದ್ರಿಲ್ಲ, ಬೇರೆಯಾರ ಉದ್ರಿದು, ನಮ್ಮ ಉದ್ರಿಲ್ಲ.
ನಿಮ್ಮ ಉದುರಿಲ್ಲ.
ಹ್ಞೂ ಗೊನೆ ನೋಡ್ರಿ, ಗೊನೆ ನೋಡಿದ್ರೆ ಗೊತ್ತಾಗತ್ತಲ್ಲ ಸರ್. ನಾವು ಸಾವಿರ ಸುಳ್ಳು ಹೇಳ್ಬೋದು ಹೌದಾ?
ಹೌದು ಹೌದು
ಈಗ ಹಳ್ಳು ಉದ್ರಿದ್ರೆ ಅಷ್ಟು ಟೈಟ್ ಗೊನೆ ಬರಲ್ಲ.
ಅಲ್ವಾ?
ಹಾಂ, ಚೆಲ್ಕ ಬರ್ತತೆ, ಕಾಯಿ ಚೆಲ್ಕ ಬರ್ತತೆ.
ಹೌದು, ಚಲ್ಕ ಬರುತ್ತೆ.
ಈ ನೋಡ್ರಿ, ಇದು ಇದು ಕೊಟ್ಟದೆ ನೋಡ್ರಿ, ಇದಕ್ಕೆ ತೆಂಗಿನ ಸೊಸೆ ಇವು ಅರೆಕ ಪೋರ್.
ಏನು ಕೊಟ್ಟಿದ್ದೀರಾ? ರೆಕಪ್ ಅವ್ರು ಹಾಕಿದ್ದೀರಾ ಅದಕ್ಕೆ?
ಹಾಂ, ಮೊಳಕೆ ನೋಡ್ರಿ ಸರ್ ಹೆಂಗೆ ಬಂದವಂತ, ಒಂದೊಂದು ಸತ್ತಲ್ಲ.
ಒಂದು ಸತ್ತಿಲ್ಲ,
ಇನ್ನು ಇನ್ನು ಬರೋದ್ರಾಗ ಅದಾವ ನೋಡ್ರಿ, ಸೂಜಿ ಮೊಳಕಿದೆ.
ಬರ್ತಾ ಇದ್ದಾವೆ
ಇವು ಮೂರು ದಿನದಲ್ಲಿ ಒಂದು ಕಾಣ್ತದಲ್ಲಿ, ಒಂದು ವಾರದಲ್ಲಿ ಇವು ಈಗಾಗಲೇ ಸೂಜಿ ಮೊಳಕೆ ಕಾಣ್ತಾ ಐತೆ ನೋಡ್ರಿ. ಇದು ಇದು ಹಂಗೆ ಕಣ್ಣು ಬಿಡ್ತಾ ಐತೆ ನೋಡ್ರಿ ಈಗ.
ಸರ್. ಈಗ ಎಲೆ ಬಳ್ಳಿಗೆ ನೀವು ನಮ್ಮ ಪ್ರಾಡಕ್ಟ್ ಎಷ್ಟಿಂದ ಯೂಸ್ ಮಾಡ್ತಿದ್ದೀರಾ, ಏನೇನು ಮಾಡ್ತಿದ್ದೀರಾ ಒಂದು ಐಡಿಯಾ ಆಯಿತಾ?
ಹ್ಞೂ ಇದಕ್ಕೆ ಏನು ಕೊಟ್ಟಿಲ್ಲ ಸರ್, ನಾವು ವೆಜ್ ಪವರ್ ಒಂದು ಕೊಟ್ಟಿದ್ದೀವಿ ಅಷ್ಟೇ ಬುಡಕ್ಕೆ.
ಬುಡಕ್ಕೆ ಸ್ಪ್ರೇ ಗ್ರೀನ್ ಗೋಲ್ಡ್.
ಸ್ಪ್ರೇ ಇದೊಂದು ಕೊಡಿ ಒಂದು ಗ್ರೀನ್ ಗೋಲ್ಡ್, ಅದು ಬಿಟ್ಟರೆ ಮತ್ತೇನು ಸ್ಪ್ರೇ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ, ಅಷ್ಟೇ.
ಹಾಂ,
ಸರಿ, ಎಷ್ಟು ವರ್ಷದ್ದು ಎಲೆಬಳ್ಳಿ ತೋಟ?
ಇದು ನಮ್ಮ ಅಪ್ಪರ ಕಾಲದ ಮೇಡಮ್ ಅವರೇ.
ಹಾ,
ಇಷ್ಟು ತೆಂಗಿನ ಮರದ ಬೇರಿಗೆ ಇಷ್ಟು ಬಂದಿರೋದೇ ಗ್ರೇಟು.
ಗ್ರೇಟ್.
ಅಡಿಕೆ ಮರ ತೆಂಗಿನ ಮರ ಬೇರೆ ಭಾಳ ಆತಲ್ಲ, ಹಂಗಾಗಿ ನೋಡ್ರಿ ಸರ್, ಇದ್ರಾಗ ಗೊನೆ ಎಲ್ಲಾರ ಒಂದು ಹಳ್ಳು ಉದ್ರೈತನ ನೋಡ್ರಿ.
ಹಾ,
ಹ್ಞೂ ಎಲ್ಲೂ ಅರಳು ಎಲ್ಲೂ ಕಾಣಿಸ್ತಿಲ್ವಲ್ಲ ಸರ್?
ಹಾಂ ನೋಡ್ರಿ, ಗೊನೆ ಎಷ್ಟು ಟೈಟ್ ಆಗ ದ್ರಾಕ್ಷಿ ಗೊನೆ ನೋಡ್ದಂಗೆ ನೋಡ್ರಿ ಸರ್ ಅವನ್ನ.
ಅಲ್ವಾ?
ಅಲ್ಲೇ ಒಂದೊಂದು ಗೊನೆ ಎರಡೆರಡು ಗೊನೆ ತಗ್ಸ್ಕೊಂಡವು ಒಂದೊಂದು ಮರ.
ಎರಡೆರಡು ಗೊನೆ ತೆಗ್ಸ್ಕೊಂಡಿದ್ದೀರ.
ಹಾಂ, ಒಂದು ಗೊನೆ ಎರಡು ಗೊನೆ ತಗ್ಸ್ಕೊಂಡವು ಸಾಲಿದೆಲ್ಲ ಎರಡು ಕೊಯ್ಲು ಆಗತ್ತೆ.
ನಾವು ಮುಂಚೆನೆ ಬಂದು ವಿಡಿಯೋ ಮಾಡಬೇಕಿತ್ತು, ಆಗಲಿಲ್ಲ.
ಏನು ಒಳ್ಳೆ ತೂಕ ಬಂತ?
ಚೆನ್ನಾಗಿ ಬಂತು ಸರ್. ಇದು ಇದು ಹೇಳ್ಬೇಡ್ರಿ, ಒಂದೇ ವರ್ಷ ಫುಲ್ ನೀರು ನಿಂತಿತ್ತು ವಸ್ತುವ.
ಹಾಂ
ಹಾಂ
ಹಾಂ.
ಅಲ್ಲಿ ಬರ್ರಿ, ಅಲ್ಲಿ ಎಲೆ ಬಳ್ಳೆ ತೋರಿಸ್ತೀನಿ ಚಂದಾಗ.
ಹಾಂ ಸರ್, ನಿಮ್ಮ ಮೆಣಸಿನ್ಕಾಯಿ ಟೊಮೆಟೊ ಎಲ್ಲ ಹಾಕಿದ್ದು ಇದೆ ಅಲ್ವಾ?
ಅದೇ ಅದ್ರಾಗೆ ನೋಡ್ರಿ ಮೇಡಮ್ ಅವ್ರೆ. ಹಾಂ ಅದೇ,
ನಾನು ಅದನ್ನೇ ಅದನ್ನೇ ಅನ್ಕೊಂಡೆ ನಾನು.
ಈ ಸಣ್ಣ ಸಣ್ಣ ಅಡಿಕೆ ಗಿಡದಲ್ಲ, ಇಲ್ಲಿ ಮೆಣಸಿನ ಗಿಡ ಮತ್ತು ಟೊಮೊಟೊ ಹಾಕಿದ್ದಿದ್ದು.
ಹಾಂ ಅದೇ, ಹಾಂ ಸರ್, ಇದು ಮೆಣಸು ಟೊಮೆಟೊ ಹಾಕಿದ್ದು.
ನೀವು ಇಲ್ಲಿಂದ ಲೋಡ್ ಮಾಡ್ತಿದ್ರಲ್ಲ ಟೊಮೆಟೊ.
ಹ್ಞೂ ಅದೇ ಮರ, ಆ ಸಾಗುವಾನಿ ಮರ.
ಹಾಂ ಹೌದು. ಅಬ್ಬಬ್ಬ, ಏನು ಟೊಮೆಟೊ ಮೆಣಸಿನ್ಕಾಯಿ
ದಾಖಲೆ ಮೇಡಮ್ ಅವರೇ.
ನಿಮ್ಮದೇ ದಾಖಲೆ ಅಲ್ಲ, ನಮಗೂ ದಾಖಲೆನೇ ಅದು.
ಅಲ್ಲ, ನಿಮಗೂ ಒಳ್ಳೆ ಇದು ಸಿಕ್ತಲ್ಲ.
ನೀವು ಮೆಣಸಿನ್ಕಾಯ್ದು ನಿಮ್ಮದು ವಿಡಿಯೋ ನೋಡಿ ಎಷ್ಟು ಜನ ಮೆಣಸಿನ್ಕಾಯಿ ಮಾಡ್ಬಿಟ್ರು.
ಹಾಂ,
ಇವಾಗ ಮಾಡಿದವರೆಲ್ಲ ಒಳ್ಳೆ ರಿಸಲ್ಟು.
ರಿಸಲ್ಟ್ ತಗೊಂತಿದ್ದಾರೆ.
ಅವಾಗ ಟೊಮೆಟೊ ಮೆಣಸಿನ್ಕಾಯಿ ಮತ್ತೆ ಮಾಡಿದ್ದೀರಾ?
ಹಾಂ, ಇದು ಮೆಣಸು ಅಥವಾ ಒಂದಿಷ್ಟು ಬದಲು ಒಂದಿಷ್ಟು ಬೆಂಡೆ ಹಾಕಿದೆ.
ಹಾಂ ಹಾಂ. ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ನ್ಯಾಮತಿ ತಾಲೂಕು ಕುಂಕುವ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಇವತ್ತು ವೀರೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಒಂದೇನು ಅಂತಂದರೆ ಮೆಣಸಿನ್ಕಾಯಿ ಟೊಮೆಟೊ ವಿಡಿಯೋನ ಸ್ವತಃ ವೀರೇಶ್ ಸರೇ ನಮಗೆ ಮಾಡಿಕೊಟ್ಟಿದ್ರು. ಅದು ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಏನೇ ಹೇಳಬೇಕು. ಇವ್ರನ್ನ ಸ್ಫೂರ್ತಿ ಪಡೆದು ಅನೇಕ ಜನ ರೈತರು ಮೆಣಸಿನ್ಕಾಯಿ ಮಾ ಅನೇಕ ಜನ ಅನ್ನೋದಕ್ಕೆ ಅಂತ ತುಂಬ ಜನ ರೈತರು ಮೆಣಸಿನ್ಕಾಯಿನ ಮಾಡಿ ಇವತ್ತು ಅದ್ಭುತವಾಗಿ ನಮ್ಮ ಗೋಲ್ಡನ್ ಸಾಯಿಲಲ್ಲಿ ತುಂಬ ಮೆಣಸಿನ್ಕಾಯಿ ವಿಡಿಯೋಸ್ ಬಿಡ್ತಾ ಇದ್ದೀವಿ. ಈಗ ಮತ್ತೆ ಮೆಣಸಿನ ಗಿಡ ಹಚ್ಚಿದ್ದಾರೆ. ರೈತರನ್ನ ಪರಿಚಯ ಮಾಡ್ಕೊಳ್ಳೋಕೆ ನಂಗೆ ಬಹಳ ಖುಷಿ ಆಗ್ತಾದೆ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ. ನಮ್ಮ ನನ್ನ ಹೆಸರು ವೀರೇಶ್ ಅಂತ, ದಾವಣಗೆರೆ ತಾ ಜಿಲ್ಲೆ ನ್ಯಾಮತಿ ತಾಲೂಕು ಕುಂಕುವಹಳ್ಳಿ ಮೇಡಮ್.
ಹಾಂ ಸರ್, ಲಾ ಓದು ಈಗ ಒಂದು ಆರು ತಿಂಗಳಾಯ್ತೇನೋ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ವಿಡಿಯೋನ ನೀವೇ ಸ್ವತಃ ಮಾಡಿಕೊಟ್ಟಿದ್ರಿ.
ಹಾಂ ಹಾಂ ಮೇಡಮ್.
ನೀ ಆ ಬೆಳೆ ಬಗ್ಗೆ ನಮಗೆ ಒಂದು ಸ್ವಲ್ಪ ಅನಿಸಿಕೆ ಹಂಚ್ಕೊಳ್ಳೋಣ ಸರ್, ಯಾಕೆಂದರೆ ಅದು ಹಂಚ್ಕೊಳ್ಳೋದಕ್ಕೆ ನಮಗೆ ಭಾಳ ಖುಷಿ ಇದೆ. ಹಾಂ
ಬೆಳೆ ಅಂದರೆ ಮೇಡಮ್ ಅವರೇ, ನರ್ಸರಿಯಲ್ಲಿ ಸೊಸೆ ಕೊಡೋಕರೇನೆ ನಾವು ಗ್ಯಾರಂಟಿ ಕೊಡೋಲ್ಲ, ಈ ವೆದರಿಗೆ ಬರೋಲ್ಲ, ಏನು ಕೊಯ್ತೀರಾ ಅಂದರು.
ಹ್ಞೂ ಹ್ಞೂ
ನಾವೇನೋ ಇದೊಂದಿಷ್ಟು ಮಾಡಿದ್ವಲ್ಲ ಅಡಿಕೆ,
ಯಾವ ತಿಂಗಳಲ್ಲಿ?
ಇದು ಎಷ್ಟೇ ಜಾಗ ಇದೆ ಸರ್? ಇದು ಮುಕ್ಕಾಲು ಎಕರೆ ಇದೆ.
ಇದು ಒಂದು ಮುಕ್ಕಾಲು ಎಕರೆ ಐತೆ ಮೇಡಮ್ ಅವರೇ.
ಹಾಂ
ಹ್ಞೂ ನಡುವೆ ಎರಡೆರಡು ಸಾಲ ಇಲ್ಲಿ ಟೊಮೊಟೊ ಮಾಡಿದ್ವಿ, ಅತ್ಲ ಮೆಣಸು ಮಾಡಿದ್ವಿ.
ಹಾಂ ಹ್ಞೂ
ಎಲ್ಲ ಹೀಟಿಗೆ ಸೊಸೆ ಭಾಳ ಸಾಯ್ತು.
ಹಾಂ ಹಾಂ
ಆದರೂ ಇರೋ ಸೊಸೆಗೆ ಒಳ್ಳೆ ಇಳುವರಿ ಚೆನ್ನಾಗಿ ಬಂತು ಮೇಡಮ್.
ಸರ್, ಇದು ಯಾವ ತಿಂಗಳಲ್ಲಿ ನೀವು ಸಸಿ ನಾಟಿ ಮಾಡಿದ್ರಿ?
ಏಪ್ರಿಲ್
ಮಾಡಿದ ನಂತರ ಟೊಮೆಟೊ ಎಷ್ಟು ಜಾಗಕ್ಕೆ ಮಾಡಿದ್ರಿ, ಮೆಣಸಿನ್ಕಾಯಿ ಎಷ್ಟು ಜಾಗಕ್ಕೆ ಮಾಡಿದ್ರಿ?
ಟೊಮೊಟೊ ಅರ್ಧದಿಂದ ಇತ್ಲಾಗೆ ಟೊಮೊಟೊ ಮಾಡಿದ್ವಿ ಮೇಡಮ್, ಅರ್ಧದಿಂದ ಅತ್ಲ ಮೆಣಸು ಮಾಡಿದ್ವಿ.
ಹೌದು.
ದಿನಕ್ಕೆ ಸರಿ ಫೋನ್ ಮಾಡಿದೆ ಸರ್, ಅವ್ರು ಏನೋ ಮೆಡಿಸಿನ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ.
ಹಾಂ
ಇವರು ಮತ್ತೆ ನಾನೇ ಕಳಿಸ್ತೀನಿ ಅಂದು ವೇರಲ್ಲಿ ಕಳಿಸಿದ್ರು ಹೊನ್ನಾಳಿಗೆ.
ಹ್ಞೂ
ತಗೊಂಬಂದು ಇಪ್ಪತ್ತು ದಿನದ ಮ್ಯಾಲೆ ಚಾಲು ಮಾಡಿದ್ವಿ.
ಹಾಂ
ಸರ್ ಹೇಳ್ದಂಗೆ ಮಾಡಿದ್ವಿ ಮೇಡಮ್ ಅವರೇ, ಒಂದು ಮುಟ್ರಿಕೆ ಇಲ್ಲ.
ಆ ಆವಾಗ ಯಾವ ಕಂಡೀಷನ್ ಇತ್ತು ನಿಮ್ಮ ಗಿಡ?
ಒಂದು ಮೀಟ್ರ್ ಬಂದಿರಲಿಲ್ಲ
ಕಂಡೀಷನ್ ಅಂದರೆ ಗಿಡ ಗ್ರೋತ್ ಇರಲಿಲ್ಲ ಸರ್, ಎಲ್ಲ ಅಲೆ ಬಿಸಿಲಿಗೆ ಬಾಡ್ ಹೋಗದಂಗೆ ಇತ್ತು. ಮುಟ್ರು ಮುಟ್ರು ಫುಲ್ಲು.
ಬಾಡೋಗಿತ್ತು ಪ್ರಾಡಕ್ಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ.
ಹ್ಞೂ ಏನೊಂದು ವೆಜ್ ಪವರ್ ಅಷ್ಟೇ ಕೊಟ್ಟೆ ಸರ್.
ಮುಂಚೆ.
ಆಮೇಲೆ ನೀವು ನನಗೆ ಹೇಳಿದ್ರಿ, ಎಲ್ಲೋ ಗಿಡ ಬರೋದು ಡೌಟ್ ಐತೆ, ಇದು ಅಂತ ನೀವು ಸುಮಾರು ಸ ಒಣಗೋದ್ವು ಹೋದ್ವು ಅಂತಂದರೆ
ಹ್ಞೂ ಹೌದು ಸರ್. ಹಾಂ, ಭಾಳ ಒಣಗಿದೆ ಸರ್. ಎರಡೂವರೆ ಸಾವಿರ ಸಸಿಗೆ ಏನಿಲ್ಲ ಅಂದ್ರೆ ಒಂದು ಎಂಟುನೂರು ಸೊಸೆ ಹೋದ್ ಸರ್ ಒಣಗಿ.
ಹೋಗಿತ್ತು.
ಹ್ಞೂ
ಹೋಗಿತ್ತು.
ಆಮೇಲೆ ಪ್ರಾಡಕ್ಟ್ನ ಯಾವ್ದಾವ್ದನ್ನ ಕೊಡ್ತಾ ಬಂದ್ರಿ ಬುಡಕ್ಕೆ ನಾನು ಹೇಳ್ದಂಗೆ?
ನಾವು ವೆಜ್ ಪವರು, ಆಮ್ಯಾಗ ಜ ಯಾವ್ಯಾವ ಹೇಳಿದ್ರಿ ಸರ್ ನಮಗೆ ಅವು ಸರಿಯಾಗಿ
ರಕ್ಷಕ್ಕೂ
ವಿಕ್ಟರು,
ಬರಲ್ಲ.
ಅಸ್ತ್ರ.
ಹಾಂ, ಫೆಂಡರು, ವಿಕ್ಟರು, ಅಸ್ತ್ರ,
ಫೆಂಡರು.
ಹಾಂ,
ಆಮೇಲೆ ಇದು ಗ್ರೋತಿಗೆ ಗೊಬ್ಬರ ಹತ್ತು ಕೆ ಜಿದು,
ಹಾಂ, ಕೆ ಜಿ
ಅದೇ ಹತ್ತು ಕೆ ಜಿದು ಮೂಟೆ
ಹಾಂ, ಗ್ರಾನ್ಯೂಲ್ಸು ಅವೆಲ್ಲ.
ಗ್ರ್ಯಾನ್ಯೂಲ್ಸು. ಹಾಂ
ಅದನ್ನೆಲ್ಲ ಕೊಡ್ತಾ ಕೊಡ್ತಾ ನಿಮಗೆ ಹೆಂಗೆ ಬದಲಾವಣೆ ಆಯಿತು ಗಿಡ?
ಗಿಡ ಇವತ್ತು ನೋಡಿದ ಗಿಡ ನಾಳಿಕೆಗೆ ಚೇಂಜ್ ಆಗ್ಬಿಡು ಸರ್. ಒಂದು ಮುಟ್ರಿಲ್ಲ.
ಮುಟ್ರಿರ್ತಿರ್ಲಿಲ್ಲ.
ಅವ್ನು ಬೀಜ ಕಂಪ್ನಿಯಲ್ಲಿ ಬಂದು ಮೆಣಸಿನ ಬೀಜ ವೀಡಿಯೋ ಮಾಡ್ಕೊಂಡು ಹೋದ ಸರ್.
ಹೌದು ಅಲ್ವಾ?
ಭಯಂಕರ ಕಾಯಿ.
ಸರ್.
ನೀವು
ನಾಲ್ಕೈದು ಸತಿ ಬಂದ್ಬಿಟ್ರವ್ರು ವಿಡಿಯೋ ಮಾಡಕ್ಕೆ.
ಹಾಂ ಹಾಂ
ಅಯ್ಯೋ ಇಷ್ಟು ಚೆನ್ನಾಗಿ ಬಂತಿಂದ್ರೆ ಗ್ರೇಟ್ ಒಂದು. ಆಮ್ಯಾಗ ನಮಗೆ ಸೊಸೆ ಕೊಟ್ಟ ನರ್ಸರಿನೂ ಸಹ ಬಂದು ನೋಡಿದೆ ಸರ್. ಯಾರು ಬರ್ತಾರೆ ಇವತ್ತಿನ ಕಾಲದ?
ಯಾರು ಬರಲ್ಲ ಸರ್.
ಸರ್ ನೀವು ವಿಡಿಯೋ ಮಾಡಿಕೊಟ್ಟಿದ್ರಿ.
ಇವಾಗ ಈಗ ನರ್ಸರಿಲಿ ಸಸಿ ಕೊಡೋವಾಗ ಏನು ಹೇಳಿದ್ರು ಅಂದರೆ, ನಾವು ಗ್ಯಾರಂಟಿ ಕೊಡಲ್ಲ ಬಿಸಿಲು ಇರೋದ್ರಿಂದ ಅಂತ ಹೇಳಿದ್ರು.
ಹ್ಞೂ ಹೌದು ಮೇಡಮ್.
ಆದರೆ ಒಂದೇನು ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿದ ನಂತರ ಅವರೆಲ್ಲ ನಿಮ್ಮ ತೋಟಕ್ಕೆ ಬರಂಗಾಯ್ತು.
ನಿಜವಾಗ್ಲೂ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ ಕೇಳ್ರಿ. ಬೇಕಾದ್ರೆ ಅವರೇ ಬಂದು ವಿಸಿಟ್ ಕೊಟ್ಟು ಈಗೂ ಫೋನ್ ಮಾಡ್ತಾರೆ, ಏನು ಮರೆಯ ಭಯಂಕರ ಬೆಳೆದೆ ಅಂತ.
ಹಾಂ, ನೀವು ಹೇಳಿದ್ರಾ ಯಾ ಹೆಂಗ್ ಬೆಳೆದಿದ್ರಿ ಅಂತ?
ನಿಜವಾಗ್ಲೂ ಮೇಡಮ್ ಅವರೇ. ಹಾಂ, ಎಲ್ಲ ಅವ್ರಿಗೆ ಈಗ ಮೊನ್ನೆ ನರ್ಸರಿ ಬೇರೆ ನರ್ಸರಿ ಹೋಗಿದ್ದೆ, ಅವ್ರಿಗೆ ಹೇಳಿದ್ದೀನಿ ಸರ್, ನಿಮ್ದು ನಂಬರು ಕೊಟ್ಟಿದ್ದೀನಿ.
ಅದೇ ಅದೇ ಅದೇ
ಹೌದು
ಅವರಿಗೆಲ್ಲ ನರ್ಸರಿಗೆ ಬೀಜೋಪಚಾರ ಎಲ್ಲ ತಗೊಂತಾರೆ ಮೆಡಿಸಿನ್.
ಅಂತ ಸರ್ ಇಳುವರಿ ಬಗ್ಗೆ ಹೇಳಿ ಸರ್.
ಹೌದು, ಕಾಲ್ ಮಾಡಿದ್ರು ಮಾತಾಡಿದ್ರು ಕೂಡ.
ಇವಾಗ ಎಷ್ಟು ಗಿಡ, ಎಷ್ಟು ಇಳುವರಿ ಕಿತ್ರಿ ನೀವು, ಎಷ್ಟು ದುಡ್ಡಾಯಿತು,
ಇಳುವರಿ ಬಗ್ಗೆ ಮಾತಾಡೋಂಗಿಲ್ಲ ಸರ್. ನಾವೊಂದು ಹದಿನೆಂಟು ಹತ್ತೊಂಬತ್ತು ಕ್ವಿಂಟಲ್ಗೆ ಕಮ್ಮಿ ಕೇಳಿಲ್ಲ ಸರ್. ಇನ್ನೂ ಹೂವು ಈಚೆ ಬರ್ತಿತ್ತು.
ಎಷ್ಟು ಗಿಡಕ್ಕೆ
ಒಂದು ಎರಡೂವರೆ ಸಾವಿರ ಸೊಸೆಗೆ ಒಂದು ಎಂಟುನೂರು ಸೊಸೆ ಅಂತೂ ಸತ್ತದ ಸರ್.
ಸತ್ತಿತ್ತು?
ಹ್ಞೂ,
ಅಲ್ಲಿಗೆ ಎಷ್ಟಾಯಿತು?
ಹ್ಞೂ, ಎರಡೂವರೆ ಸಾವಿರದಲ್ಲಿ
ಅಲ್ಲಿ ಒಂದು ಒಂದು ಏಳ್ನೂರು, ಸಾವಿರದ ಏಳ್ನೂರು ಗಿಡ.
ಸಾವಿರದ ಸಾವಿರದ ಏಳ್ನೂರು ಗಿಡ.
ಸಾವಿರದ ಏಳ್ನೂರು.
ಯಾವ ವೆರೈಟಿ ಸರ್ ಅದು?
ಹ್ಞೂ, ಅದು ಇದು ಹಸ್ರು ಖಾರ,
ಹಸ್ರುಕಾಯಿ,
ಹಸ್ರುಕಾಯಿ
ಸೀತಲ್ ಸೀತಲ್ ಅಂತ.
ಸಾಂಬಾರ್ಕಾಯಿ, ಸಾಂಬಾರಿಗೆ ತಿನ್ನೋದಕ್ಕೆ.
ಹ್ಞೂ, ಸಾಂಬಾರಿಗೆ ಸೀತಲ್.
ಶೀತಲ್ ಅಂತ.
ಅಲ್ಲಿಗೆ ಅದು ಸಾವಿರದ ಏಳ್ನೂರು ಗಿಡದಲ್ಲಿ ಎಷ್ಟು ಇಳುವರಿ ತೆಗೆದ್ರಿ?
ಹ್ಞೂ
ಒಂದು ಹದಿನೆಂಟು ಕ್ವಿಂಟಲ್ಗೆ ಕಮ್ಮಿ ತೆಗೆದಿಲ್ಲ ಸರ್.
ಹದಿನೆಂಟು ಕ್ವಿಂಟಲ್ ಇಳುವರಿ ಬಂದಿದೆ
ಹ್ಞೂ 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 ಇನ್ನೂ
ಹ್ಞೂ
ಅಲ್ಲಿಗೆ ಹತ್ತು
ಬರ್ತಿ ಹೂ ಇಚ್ಚಿತ್ತು, ನಾನೇ ತೆಗೆದೆ, ಮಳೆ ಬರಲಿಲ್ಲಲ್ಲ,
ಹ್ಞೂ
ಹಾಂ,
ಅಡಿಕೆ ಗಿಡ ಸಾಯ್ತವೆ, ನೀರು ಸರಿಯಾಗಿ ಆಗಲ್ಲ ಅಂತಂದು ತೆಗೆದು ಡ್ರಿಪ್ಪು ಜೆಟ್ ಎಲ್ಲ ಮಾಡಿದೆ ಸರ್ ಮೊನ್ನೆ.
ಹದಿನೆಂಟು ಕ್ವಿಂಟಲ್ ಹತ್ತತ್ರ ಇಳುವರಿ ಬಂದೈತೆ.
ಹ್ಞೂ ಹ್ಞೂ
ಹಾಂ, ಬಂತು ಸರ್.
ಆಶ್ಚರ್ಯನೇ ಅದು.
ದಾಖಲೆ ಸರ್. ಎಲ್ಲ ದೇವ್ರುಗಳಿಗೂ ಕೊಟ್ಬಿಟ್ಟೆ ಅಂಥ ದೊಡ್ಡ ರೇಟ್ನಾಗ.
ಹೌದಾ?
ಎಲ್ಲೆಲ್ಲಿ ಪರ್ವ ಮಾಡ್ತಾರೆ ಎಲ್ಲರಿಗೂ ಮೆಣಸು, ಟೊಮೊಟೊ ಎಲ್ಲರಿಗೂ ಫ್ರೀಯಾಗಿ ಕೊಟ್ಬಿಟ್ಟೆ ಸರ್.
ಹಾಂ, ಟೊಮೊಟೊನೂ ಹೆಂಗೆ ಬಂದಿತ್ತು
ಟೊಮೊಟೊ ಬಗ್ಗೆ ಮಾತಾಡಂಗಿಲ್ಲ ಬಿಡಿ ಸರ್. ಇದು ಇಲ್ಲಿಂದ ಇತ್ಲಾಗೆ ಒಂದು ಹದಿನೇಳು ಸಾಲ ಅಷ್ಟೇ ಸರ್ ಹಚ್ಚಿದ್ದು.
ಹ್ಞೂ ಹ್ಞೂ
ಸರ್?
ಏನು
ಇದಕ್ಕೆ ನೀವು ಯಾವುದೇ ರೀತಿ ರಾಸಾಯನಿಕ ಡಿ ಎ ಪಿ
ಏನು ಕೊಟ್ಟಿಲ್ಲ ಸರ್, ಯಾವ ಕೆಮಿಕಲ್ ಔಷಧಿನೂ ಕೊಟ್ಟಿಲ್ಲ. ಒಂದು ನಾವು ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ ಮೂಟ ಕೊಟ್ಟಿದ್ದೀವಿ ಮೇಡಮ್ ಒಂದು ಬಾಕ್ಸ್.
ಓ, ಒಂದು ಬಾಕ್ಸು
ಹ್ಞೂ,
ಅಂದರೆ ಎಷ್ಟು ಕ್ರೇಟ್ ಆಗಿತ್ತು ಅಂತ ಲೆಕ್ಕ ಇಟ್ಕೊಂಡು
ಒಂದು
ಹದಿನೆಂಟು, ಇಪ್ಪತ್ತು, ಹದಿನೇಳು, ಹದಿನಾರು ಹಿಂಗೆ ಬಂತು ಸರ್ ಬಾಕ್ಸ್.
ಒಂದೊಂದು ಬ್ಯಾಚ್ಗೆ
ಒಂದೊಂದು ಬ್ಯಾಚ್ಗೆ ಎಷ್ಟು ಗಿಡ ಇತ್ತು ಟೊಮೊಟೊ?
ಹ್ಞೂ, ಟೊಮೊಟೊ ಎರಡೂವರೆ ಸಾವಿರ ಸಸಿ ಸರ್.
ಎರಡೂವರೆ ಸಾವಿರ ಸಸಿ.
ಎರಡೂವರೆ ಸಾವಿರ ಸಸಿ.
ಹ್ಞೂ,
ಅಲ್ಲಿಗೆ ಟೋಟಲ್ಲು ಎಷ್ಟು ಬಾಕ್ಸ್ ಅಂತ ಲೆಕ್ಕ ಹಾಕ್ಕೊಂಡಿಲ್ವಾ?
ರೌಂಡ್ ಫಿಗರು ಒಂದು ಇನ್ನೂರ ನಾ ಮೂವತ್ತೆಂಟು ಬಾಕ್ಸ್ ಏನೋ ಸರ್.
ಇನ್ನೂರ ಮೂವತ್ತೆಂಟು ಬಾಕ್ಸು,
ಇನ್ನೂರ ಮೂವತ್ತೆಂಟು ಬಾಕ್ಸು.
ಹ್ಞೂ ಹ್ಞೂ
ಇಪ್ಪತ್ತು ಕೆ ಜಿದು,
ಹ್ಞೂ
ಇಪ್ಪತ್ತೈದು ಇಪ್ಪತ್ತೇಳು ಕೆ ಜಿ ಸರ್ ಬಾಕ್ಸು ಸೇರಿ ಇಪ್ಪತ್ತೈದು ಕೆ ಜಿ ಹಣ್ಣು ಬಂದು ಸರ್.
ಇಪ್ಪತ್ತೇಳು ಕೆ ಜಿ. ಒಳ್ಳೆ ತೂಕ ಬಂತಾ ಕಾಯಿ?
ಬಾಕ್ಸು ತುಂಬ ಕರೆ ತೂಕ ಬರಲ್ಲ ತೂಕ ಬರಲ್ಲ ಅನ್ನೋರು.
ಹಾಂ
ಹ್ಞೂ
ಅವರಿಗೆ ಕಾಟನೇ ತರಿಸಿದ್ದೆ, ಯಾರಿಗೂ ಮೋಸ ಬೇಡಪ್ಪ,
ಹಾಂ.
ಹ್ಞೂ
ತೂಕ ಮಾಡ್ಕೊಂಡು ಹೋಗಿ ಇಪ್ಪತ್ತೇಳು ಕೆ ಜಿ ಅಂದ್ರೆ ಮತ್ತೆ ಹಣ್ಣು ತೆಗಿಯಾರ ಸರ್ ಬಾಕ್ಸ್ನೊಳಗೆ.
ಬಾಕ್ಸಲ್ಲಿ ತೆಗಿಯೋರು.
ಹ್ಞೂ ಫಸ್ಟಿಗೆ ತುಂಬಾಕರೆ ಅಷ್ಟು ಬರೋಲ್ಲ ತೂಕ
ಸರ್
ಆ ಮೆಣಸಿನ್ಕಾಯಿ ಕ್ವಾಲಿಟಿ ಹೆಂಗಿತ್ತು ಹಣ್ಣಿಂದು, ಟೊಮೊಟೊದು?
ಅನ್ನೋರು. ಸೂಪರ್ ಇತ್ತು ಸರ್ ಕ್ವಾಲಿಟಿ. ಟೊಮೊಟೊ ಆಗಲಿ ಮೆಣಸಾಗಲಿ ಯಾವುದು ಏನು ಜರ್ಸಿ ಅನ್ನಂಗಿಲ್ಲ ಸರ್.
ಸಖತ್ ಬಂದಿತ್ತು
ಸರ್ ಒಂದೇನು ಅಂತಂದ್ರೆ ಕಂಪ್ನಿಯವ್ರು ಬಂದು ರೈತರ ನಿಲ್ಸಿ ವಿಡಿಯೋ ಮಾಡೋದೇ ಬೇರೆ, ರೈತರು ನಿಂತು ಸ್ವತಃ ವಿಡಿಯೋ ಮಾಡ್ಕೊಡೋದೇ ಬೇರೆ.
ಹೌದು
ಈಗ ನಿಮ್ಗೆ ರಿಸಲ್ಟ್ ಬಂದಿಲ್ಲ ಅಂದ್ರೆ ನೀವು ನಿಂತ್ಕೊಂಡು ಒಂದು ವಿಡಿಯೋ ಮಾಡ್ಕೊಡಿ ಸರ್ ನಿಮ್ಮ ಬೆಳೆದು ಅಂದ್ರೆ ನೀವು ಮಾಡ್ಕೊಡಕ್ ಸಾಧ್ಯನಾ?
ಹೌದು ಮೇಡಮ್ ಅವ್ರೆ, ಸಾಧ್ಯನೇ ಇದ್ದಿಲ್ಲ. ಇಲ್ಲ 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 ಮೇಡಮ್.
ಈಗ ನಮಗೆ ದುಡ್ಡು ಕೊಟ್ಟು ಐಟಮ್ ಪರ್ಚೇಸ್ ಮಾಡಿ ನೀವು ಅದು ರಿಸಲ್ಟ್ ಬಂದಿಲ್ಲ ಅಂದ್ರೆ ನೀವು ಒಳ್ಳೆ ಒಪಿನಿಯನ್ ನಮಗೆ ಕೊಡೋಕ್ಕಾಗ್ತಿತ್ತಾ?
ಹೌದು. ಇಲ್ಲ ಮೇಡಮ್ ಅವರೇ, ನಾವೇ ಬೈತಿದ್ವಿ ರೈತ್ರಿಗೆ ಮೋಸ ಮಾಡಬೇಡ್ರಿ ಅಂತಂದು.
ಹಾಂ, ಬೈತಿದ್ರಿ ಅಲ್ವಾ?
ಹಾಂ ನಿಜವಾಗ್ಲೂ ಸರ್.
ಯಾಕೆಂದ್ರೆ ರೈತರಾಗಿ ಇನ್ನೊಬ್ರು ರೈತರಿಗೆ ಮೋಸ ಮಾಡೋದಕ್ಕೆ ಮನ್ಸಾಗಲ್ಲ.
ಸರ್. ಅದಕ್ಕಿಂತ ಮುಂಚೆ ನೀವು ಒಂದು ವರ್ಷದ ಮುಂಚೆಯಿಂದ ನಮ್ಮ ಪ್ರಾಡಕ್ಟ್ ಬಳಸ್ತಿದ್ರಾ ನೀವು ಅಡಿಕೆಗೆ ಮತ್ತು ಎಲೆಬಳ್ಳಿಗೆ?
ಹಾಂ ಸರ್. ಹಾಂ ಸರ್.
ಅದು ಒಳ್ಳೆ ರಿಸಲ್ಟ್ ಬಂದಿದ್ದಕ್ಕೆ ನೀವು
ಅದು ಇದು ಎಲ್ಲ ಇದು ತೋಟ ಹೋಗಿ ಸರ್, ಇದು ಅಷ್ಟು ಇಲ್ಲಿ ನೋಡ್ರಿ ಗಿಡ ಇಲ್ಲ ಕುಲ್ಲ ಆಗಿರೋದಾರೆ ನೋಡ್ರಿ.
ಹಾಂ
ಇದೆಲ್ಲ ಹೋಗಿದ್ದು ತೋಟ ಎರಡು ಸಾವಿರದ ಹದಿನಾರರ ಬರಗಾಲ ಬಿದ್ದು
ಹಾಂ
ಹಾಂ ಹಾಂ
ನೀರೇ ಬಿಟ್ಟದ್ದಿಲ್ಲ, ತೆಗಿಯೋಣ ಅಂತ ಮಾಡಿದ್ದೀವಿ.
ಹಾಂ
ಹಾಂ ಹಾಂ
ಹದಿನಾರು ಬೋರ್ ಹೊಡ್ಸಿದೀವಿ ಸರ್. ಇಲ್ಲಿ ಎಲ್ಲ ಸುಮ್ಮನೆ ಗಿಡ ಕೀಳೋದು, ಲಾರಿ ತಂದು ಹೊಡ್ಸೋದೆ.
ಹಾಂ
ನೋಡಿ, ಗರಿಗಳು ಒಂದಕ್ಕಿಂತ ಒಂದಕ್ಕೆ ಒಂದಕ್ಕೆ ಅಕ್ಕಪಕ್ಕ ಎಲ್ಲ ಜಾಯಿಂಟ್ ಆಗ್ಬಿಟ್ಟವೆ.
ಹಾಂ ಮತ್ತು ಒಂಬತ್ತು ಒಂಬತ್ತು ದಾಯ ಸರ್, ಸಣ್ಣ ದಾಯ ಅಲ್ಲ,
ಒಂಬತ್ತು ಒಂಬತ್ತು ದಾಯ.
ಹಾಂ ಹಾಂ ಸರ್, ಹದಿನಾರು ಬೋರು ಎಷ್ಟು ಎಕರೆನಲ್ಲಿ ಹದಿನಾರು ಬೋರ್ ಹೊಡ್ಸ್?
ಹಾಂ ದೊಡ್ಡ ದಾಯ ಇದು. ಎರಡು ಮೂರುವರೆ ಎಕರೆಗೆ ಹದಿನಾರು ಬೋರ್ ಹೊಡ್ಸಿದೀವಿ ನೋಡ್ರಿ ಮೇಡಮ್ ಅವ್ರೆ.
ಮೂರುವರೆ ಎಕರೆಗೆ ಹದಿನಾರು ಬೋರ್.
ದುಡ್ದವೆಲ್ಲ ಅದಕ್ಕೆ ಹಾಕಿರೋದು ನಾವು.
ಹ್ಞೂ
ಹೌದಾ?
ಈಗ ಈಗ ಮೂರು ಬೋರ್ ರನ್ನಿಂಗ್ ಅದಾವೆ.
ಇವಾಗ ಎಷ್ಟು ಬೋರ್ ಚಾಲು ಇದೆ ಸರ್? ಹಾಂ,
ಹಿಂಗ ಗುಂಡಿ ಮಾಡಿದ್ಮೇಲೆ ನೀರು ಪರವಾಗಿಲ್ಲ ಮೇಡಮ್.
ಹಿಂಗ ಗುಂಡಿ
ಹ್ಞೂ
ಅಡಿಕೆ ಗಿಡಕ್ಕೆ ಹೋಗೋಣ, ಇದು ಮುಗಿಸಿ.
ರೈತರಿಗೆ ಅದನ್ನೇ ಹೇಳೋದು, ಆದಷ್ಟು ನೀರನ್ನ, ನೀರು ಎಷ್ಟು ಬಹಳ ಮುಖ್ಯ.
ನಾವು ಸಂರಕ್ಷಣೆ ಮಾಡೋಕೆ
ಹಾಗಾಗಿ ಇಂಗು ಗುಂಡಿಗಳನ್ನ ಮಾಡ್ಕೊಳ್ಳಿ, ಮತ್ತೆ ನೀರು ಕೊಚ್ಚು ಹೋಗದೆ ಇರೋ ತರ ನೋಡ್ಕೊಳ್ಳಿ. ಅದರಿಂದ ನಿಮ್ಮ ಗೊಬ್ಬರ ಮಣ್ಣು ಅದ್ರ ಫಲವತ್ತತೆನ ಉಳಿಸ್ಕೊಳ್ಳುತ್ತೆ.
ನಿಜವಾಗ್ಲೂ ಮೇಡಮ್ ಅವ್ರೆ.
ಈ ವೀರೇಶ್ ಸರ್ ನೋಡಿ ಹದಿನಾರು ಬೋರ್ ಹೊಡ್ಸಿದಾರೆ ಅಂದ್ರೆ ಅವ್ರಿಗೆ ಎಷ್ಟು ಅವ್ರು ದುಡ್ದಿದ್ದೆಲ್ಲ ಅದಕ್ಕೆ ಹಾಕಿದ್ದಾರೆ.
ಹ್ಞೂ ನಾವು ದುಡ್ದದ್ದೆಲ್ಲ ಅದಕ್ಕೆ ಹಾಕಿದ್ವಿ ಮೇಡಮ್ ಅವರೇ.
ಹ್ಮ್
ನಮ್ಮ ಬೋರಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಹಾಕ್ಬೇಕು ಮೇಡಮ್ ಅವರೇ.
ಹ್ಮ್ ನೀವು
ಎರಡು ಸಾವಿರದ ಹದಿನಾರ ನಾಲ್ಕು ಬೋರ್ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕಳೆದ್ವಿ.
ಹ್ಮ್ ನಾಲ್ಕು ಬರ್ಲಿಲ್ಲ.
ನಾಲ್ಕು ಬೋರ್ ಹೊಡ್ಸಿದ್ವಿ, ಮುಗೀತು ತೋಟ ಮುಗೀತು, ಕೈ ಮುಗಿಯೋದೆ ಅಂತ ಮಾಡಿದ್ವಿ.
ಹ್ಮ್
ಆ ವರ್ಷ ಜೂನ್ ಎಂಡಿ ಬಂತು ಮಳೆ, ಅದ್ರಾಗ ಏನೇನ ಮಾಡಿ ಬದುಕ್ಸ್ಕೊಂಡ್ವಿ.
ಹ್ಮ್
ಭಗವಂತ ಅವಂಗು ಅನ್ನಕ್ಕೆ ಮಾರ್ಗ ಮಾಡಿದಾನೆ. ಹ್ಞೂ
ಮಾಡಿ ಇರ್ಲಿ.
ಸರ್, ಇವಾಗ ಇದಕ್ಕೇನಾದರೂ ಬೀಜೋಪಚಾರ ಏನಾರ ಮಾಡಿದ್ದೀರಾ? ಏನು ಮಾಡಿದ್ದೀರಾ?
ಇದಕ್ಕೆ ಸರ್ ಇದು ಇತ್ತು ವೆಜ್ ಪವರ್,
ಹಾಂ
ಹ್ಮ್
ವೆಜ್ ಪವರು ಆಮ್ಯಾಗ ಗ್ರೀನ್ ಗೋಲ್ಡ್, ಅವೆರಡು ಬೀಜೋಪಚಾರ ಮಾಡಿ ಹಚ್ಚಿದೀನಿ ಸರ್ ಮೊನ್ನೆ.
ಹಾಂ ಅದನ್ನೇ ಬೀಜೋಪಚಾರ ಮಾಡಿದ್ರಾ?
ಹ್ಞೂ
ಹ್ಮ್ ಈಗ ನಾವು ಅಡಿಕೆಗೆ
ಟೊಮೊಟೊನೂ ಇದೆ.
ಹ್ಞೂ
ಹೋಗೋಣ. ಅಡಿಕೆ ಮತ್ತೆ ಎಲೆ ಎಲೆ ಬಳ್ಳಿಗೆ
ಹಾಗಾದರೆ ಇದು ಭಾಳ ಒಳ್ಳೆ ಇಳುವರಿ ಸಿಗುತ್ತೆ ಈ ಜಾಗದಲ್ಲಿ.
ಹಾಂ
ಯಾಕಂದರೆ ಹಿಂದೆ ನಮ್ಮ ಬಯೋ ಫರ್ಟಿಲೈಸರ್ ಬಳಸಿ ಮೆಣಸಿನ್ಕಾಯಿ ಟೊಮೊಟೊ ಬೆಳೆದಿರೋ ಜಾಗ ಇದು.
ಹ್ಞೂ ಸರ್. ಸರ ಯಾರ ಹೊಡ್ಯಾಕರೆ ಎರೆಹುಳು ಇಷ್ಟಿಷ್ಟು ಉದ್ದ ಎದ್ದೇಳವು, ನನಗೆ ಒಟ್ಟುರಿ ಅದು
ಸರ್ ಹ್ಮ್
ಹೌದಾ?
ನೋಡಪ್ಪ ಸಾಯ್ತವಲ್ಲ ಅಂತ.
<laughs> ಈಗ ಅದೇ ಬಯೋ ಫರ್ಟಿಲೈಸರ್ ಬಳಸಿರೋಂಥ ಜಾಗ ಇದು.
ಹ್ಞೂ
ನೆಕ್ಸ್ಟು ಈ ಬಳ ಬಹಳ ಚೆನ್ನಾಗಿ ಬೆಳೆ ಬರುತ್ತೆ ಇಲ್ಲಿ.
ಹೌದು, ಬೇಗ ಕ್ಲಿಕ್ ಆಕತ್ತೆ.
ಬರುತ್ತೆ. ಮತ್ತೆ ಇನ್ನೊಂದು ಸರ್, ಇದು ಬೆಳೆ ಬಂದಾಗ ಸಾಧ್ಯ ಆದ್ರೆ ನಾವೇ ಬರ್ತೀವಿ. ಅಕಸ್ಮಾತ್ ಸಾಧ್ಯ ಆಗಿಲ್ಲ ಅಂದ್ರೆ ನಿಮ್ಮ ಸಹಕಾರದೊಂದಿಗೆ ನೀವೇ ಒಂದು ವಿಡಿಯೋ ಮಾಡ್ಕೊಡಿ ನಿಮ್ಗೆ
ಇಲ್ಲ
ಕೊಡ್ತೀವಿ ಕೊಡ್ತೀವಿ ಮೇಡಮ್ ಅವ್ರೆ, ನಿಜವಾಗ್ಲೂ ಕೊಡ್ತೀವಿ.
ಸಮಾಧಾನ ಇದ್ದಾಗ.
ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಪ್ಪ ಕೊಟ್ಟು.
ಅಲ್ಲ, ನಿಮ್ಮಿಂದ ತುಂಬಾ ಜನಕ್ಕೆ ಒಳ್ಳೇದಾಗಿದೆ.
ಹಾಂ
ಇವಾಗ ಮೆಣಸಿನ್ಕಾಯಿ ವಿಡಿಯೋಗಳು ನೋಡ್ತಾ ಇದ್ದೀರಾ.
ಈಗ
ಹೌದು.
ಮೊದ್ಲನೇ ವಿಡಿಯೋ ಬಿಟ್ಟಿದ್ ನಾವು ಮೆಣಸಿನ್ಕಾಯ್ದು ನಿಮ್ದೇ
ನಿಮ್ಮದೇ
ಹಾಂ
ಹಸಿರು ಮೆಣಸಿನ್ಕಾಯ್ದು
ಈಗ ಸುಮಾರು ನಿಮ್ಮ ವಿಡಿಯೋ ಬಿಟ್ಟಾದ್ಮೇಲೆ ಈಗ ಸುಮಾರು ಜನದ್ದು ಸುಮಾರು ಜನ ರೈತರು ವಿಡಿಯೋ ಮಾಡಿಕೊಟ್ಟಿದ್ದಾರೆ, ನಾವು ಮಾಡಾಕಿದ್ದೀವಿ.
ಹಾಂ ಹ್ಞೂ ಆಮೇಲೆ ಆ ಆ
ಹೆಂಗಿದೆ, ಏನು ಹೇಳ್ತೀರಾ?
ಸರ್. ಈ ಕೆಲವರು
ವೆದರಿಗೆ
ಹಾಂ
ನಂಬೋದಿಲ್ಲ ಸರ್.
ಆ ವೆದರಿಗೆ ಹಂಗೆ ಬಂದತ್ತಿಂದ್ರೆ ಯಾರೂ ನಂಬ್ತಿದ್ದಿಲ್ಲ ಸರ್. ನನಗೆ ಫೋನ್ ಮಾಡೋರು ರಾಯಚೂರು, ಗುಲ್ಬರ್ಗ, ಬಿಜಾಪುರದಿಂದೆಲ್ಲ ಮಾಡೋರು,
ಹಾ ಹಾ
ಹಾಂ
ಏನ್ರಿ ಇಂಥ ವೆದರಿಗೆ ಹಿಂಗೆ ಬರ್ತೈತಾ, ನೀವು ಸುಳ್ಳು ಹೇಳ್ತಾದ್ರಿ ಅಂತ.
ಹಾಂ
ಹಾ ಹೌದು
ನಾನೇನು ಕಂಪ್ನಿ ಡಿಸ್ಟ್ರಿಬ್ಯೂಟ್ರ್ ಅಲ್ಲ, ಓನರ್ ಅಲ್ಲ, ನಂದೇನು ಸೇರಿಲ್ಲಪ್ಪ ಕಂಪ್ನಿಗೆ, ನಾನು ಒಬ್ಬ ರೈತ, ಬೇಕಾದ್ರೆ ತಗ ಬೇಡಾರ್ ಬಿಡು, ನಾನು ಹಿಂಗೆ ಬೆಳೆದ್ದೀನಿ ಅಂತ ಹೇಳ್ತಿದ್ದೆ ಅವರಿಗೆ.
ಅದೇ ಹಾಂ ಅಲ್ವಾ?
ನಾನು ನೇರವಾಗೇ ಮಾತಾಡ್ತಿದ್ದೆ ಸರ್, ಅದ್ರಾಗೆಲ್ಲ ಏನು.
ಕರೆಕ್ಟು.
ಹೌದು, ನಾವು ಎಷ್ಟೋ ಜನ ರೈತರಿಗೆ ನಂಬರ್ ಕೂಡ ಕೊಟ್ಟಿರ್ತೀವಿ
ಹ್ಞೂ ಈಗ ನಾವೇನು ಡಿಸ್ಟ್ರಿಬ್ಯೂಟ್ರ್ ಅಲ್ಲ, ಸೇಲ ಏನು ಕಂಪ್ನಿಗೆ ನಮ್ಮ ಸೇರಿಲ್ಲ, ಕಂಪ್ನಿ ಓನರ್ ಅಲ್ಲ, ನಾವು ಪ್ರೆಸೆಂಟ್ ವ್ಯಾಲ್ಯೂಗಳು.
ನೀವು ಏನು ಕೊಡೋಣ ಸರ್, ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದೀವಿ, ಬೆಳೆ ಬೆಳ್ಕೊಂಡಿದ್ದೀರಾ.
ಹಾಂ,
ಅಷ್ಟೇ.
ಎಷ್ಟು ಲಾಭ ಮಾಡಿದ್ರಿ ಅಂತ ಒಂದು ಅಂದಾಜು ಹೇಳ್ಬೋದಾ ಮೆಣಸಿನ್ಕಾಯಿ ಟೊಮೊಟೊದಲ್ಲಿ?
ಇದು ಎರಡು ಸೇರಿ ಸರ್ ಒಂದು ಮೂರು ಎಪ್ಪತ್ತೈದರದ್ದು ಆತು ನೋಡ್ರಿ ಸರ್.
ಮೂರು ಎಪ್ಪತ್ತೈದು ಆಯಿತು,
ಹಾಂ,
ಮುಕ್ಕಾಲು ಕುಂಟೆಲಿ,
ಮುಕ್ಕಾಲು ಎಕರೆ.
ಮುಕ್ಕಾಲು ಎಕರೆ ಪಕ್ಕ ಇಲ್ಲ ಸರ್.
ಮುಕ್ಕಾಲು ಎಕರೆ.
ಅತ್ಲಾಗ ಮೂರು ಸಾಲು ಅಡಿಕೆ ಹಳೆ ತೋಟ ಅದು,
ಹಾ
ಹಾಂ ಹಾಂ
ಒಂದು ಇಪ್ಪತ್ತೈದು ಗುಂಟೆ ಲೆಕ್ಕ ಸರ್.
ಇಷ್ಟು ಜಾಗದಲ್ಲಿ ಮೆಣಸಿನ್ಕಾಯಿ ಒಳ್ಳೆ ರೇಟ್ ಸಿಕ್ತು, ಟೊಮೊಟೊನೂ
ಇಪ್ಪತ್ತೈದು ಕುಂಟೆಲಿ
ಮತ್ತು ಇದ್ರಾಗ ಎರಡೇ ಸಾಲು ಸರ್, ಮತ್ತು ಇದಷ್ಟು ಖಾಲಿ, ಇದ್ರಾಗ ಜವಳಿ ಅಂಥವು ಇಂಥವು ಹಾಕ್ತಿದ್ವಿ, ಇವು ಎರಡೇ ಸಾಲು.
ಒಳ್ಳೆ ರೇಟ್ ಸಿಕ್ತು. ಹಾಂ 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 ಎರಡೇ ಸಾಲು.
ಅರ್ಧ ಎಕರೆ ಅನ್ಕೊಂಬೋದ ಸರ್?
ಹ್ಞೂ, ಅರ್ಧ ಎಕರೆ ಪಕ್ಕ ಸರ್ ಮೇಡಮ್ ರೀ.
ಅಷ್ಟೆ.
ಕಾಲು ಎಕರೆ ವೇಸ್ಟ್ ಆದರೂ ಅಡಿಕೆ ಸಾಲಿಗೆ.
ಹಾ
ಸರ್ ನಿಮ್ಮ ಎಲೆ ಬಳ್ಳಿ ತೋರಿಸಿ, ಮತ್ತು ಅಡಿಕೆ ಗಿಡ ಹಿಂದೆ ಹೋದ ವರ್ಷದಿಂದ ಎರಡನೇ ವರ್ಷದಿಂದ ಬಳಸ್ತಿದ್ರಲ್ಲ, ಬನ್ನಿ ಹಾಗೆ.
ಹಾಂ ಹಾಂ ನಡ್ರಿ ಹೋಗೋಣ ಮೇಡಮ್.
ಎಲೆ ಬಳ್ಳಿಗೆ ಹೋಗೋಣ, ಯಾಕೆಂದ್ರೆ
ಈ ಬದನೆ ಗಿಡಕ್ಕೂ ಈಗ ನೀವು ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಮೇಡಮ್,
ಇದು ನಮಗೆ ಇದು ಇಟ್ಕೊಂಡಿರ್ತೀವಿ ಮುಂಚೆ.
ಅಲ್ಲ ನಾವು ಇವಾಗ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು ನೀವು ಮಾಡೇ ಮಾಡ್ತೀರಿ.
ನೀವು ಹೇಳಿದ್ರು ಮಾಡ್ತೀವಿ, ಹೇಳಿದ್ರು ಮಾಡ್ತೀವಿ ನೋಡ್ರಿ ಮೇಡಮ್ ಅವ್ರೆ. ಇದೇ ನೋಡ್ರಿ, ಇಲ್ಲಿಂದ ಇತ್ಲಾಗ ಮೆಣಸು, ಇತ್ಲಾಗೆ ಟೊಮೊಟೊ ಮಾಡಿದ್ದೀವಿ.
ಹೌದು
ಮೆಣಸು ಅಂದ್ರೆ ಅಲ್ಲೊಂದು ನಾಲ್ಕು ಸಾಲು ಮೆಣಸಿನ ಸಾಲಾಗಿದ್ದು ಜವಳಿ ಹಾಕಿದ್ದೀವಿ.
ಹಾ ಹೌದು ಹಾ ಹಾ
ಒಂದು ಏಳೆಂಟು ಸಾವಿರ ರೂಪಾಯಿ ಜವಳಿ ಆಯ್ತು ಮೇಡಮ್ ಅವ್ರೆ, ಒಂದು ಐದಾರು ಸಾಲ ಅಷ್ಟೇ.
ಹಾ
ಅದಕ್ಕಂತೂ ಯಾವ ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ನಿಮ್ಮ ಪ್ರಾಡಕ್ಟ್ ಕೊಟ್ಟಿರೋದು.
ಜವಳಿ ಅಂದರೆ ಏನು ಸರ್?
ನೀವು ಎಂಥದ್ದು ಅಂತೀರಪ್ಪ ಅದಕ್ಕೆ?
ಬೀನ್ಸಾ?
ಅಲ್ಲ, ಇದು ಇದ್ರಕಾಯಿ.
ಅಲ್ಲ ಸರ್, ಇಷ್ಟು ಶುದ್ಧ ಇದನ್ನು ನಾರು ತೆಗಿತಿರಲ್ಲ,
ಹಾ
ಏನೋ ಅಂತೀರಿ ನೀವು ಅದಕ್ಕೆ,
ಹೇಳ್ತೀನಿ, ಇದು ಗೋರಿಕಾಯಿ.
ಗೋರಿಕಾಯಿ ಅಂತೀರ ಮೇಡಮ್ ಅವ್ರೆ ನೀವು?
ಗೋರಿಕಾಯಿ ಅದೇ ಹುರುಳಿಕಾಯಿ ತರ ಚಿಕ್ಕ ಚಿಕ್ಕದಾಗಿ
ಹಾಂ, ನಾರು ತೆಗೆದು.
ಹ್ಞೂ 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 ಹ್ಞೂ
ಬಂದಿರುತ್ತೆ, ಗೋರಿಕಾಯಿ ಅಂತೀವಿ ನಾವು ಅದನ್ನ.
ಹಾಂ,
ಒಂದೊಂದು ಇಂಚ್ ಉದ್ದ ಬರೋದು ನೋಡ್ರಿ ಮೇಡಮ್ ಅವ್ರೆ, ಗೊನೆ ಗೊನೆ ಗೊನೆ.
ಹೌದು, ಗೋರಿಕಾಯಿ ಗೋರಿಕಾಯಿ.
ಅದಕ್ಕೆ ಏನು ಮಾಡಿದ್ರಿ ನಮ್ಮ ಪ್ರಾಡಕ್ಟು?
ಇವೇ ಇವೆಲ್ಲ ವೆಜ್ ಪವರು, ಗ್ರೀನ್ ಗೋಲ್ಡು, ಜೀರಕ್ಷಕ್ಕು ಎಣ್ಣೆ.
ಹೆಂಗೆ ಬಂದು ಎಷ್ಟು ಇಳುವರಿ ಬಂದಿತ್ತು ಅಷ್ಟು ಸಾಲಿಗೆ?
ಒಂದು ಏಳೆಂಟು ಸಾವಿರ ರೂಪಾಯಿ ದುಡ್ಡ ಸರ್.
ಬರೀ ನಾಲ್ಕು ಲೈನ್ಗೆ
ಹ್ಞೂ, ನಾಲ್ಕೈದೇನೋ ಅಲ್ಲೇ ಆಚೆ ಕಡೆಗೆ ಮೆಣಸಿನ ಸಾಲು ಸೊಸೆ ಸಾಲದಾಗಿದ್ದಾವೆ ಅಂದು ಅವನ್ನ ಉರಿದ್ದೀವಿ.
ಅದು ಚೆನ್ನಾಗಿ ಬಂದಿತ್ತು.
ಭಾಳ ಚೆನ್ನಾಗಿ ಬಂತು
ಒಟ್ಟಿನಲ್ಲಿ ಭಾಳ ಇಳುವರಿ ಬರುತ್ತಲ್ವ?
ಇಳುವರಿ ಭಯಂಕರ. ಆಮೇಲೆ ಬೇಗ ಹಾಳಾಗಲ್ಲ ಸರ್. ಮೆಣಸು ಇಲ್ಲಿ ಮುಟ ಇರ್ತದೆ ಸರ್ ನಾವು ಬಿಟ್ಟಿದ್ರೆ.
ರೋಗ ರೋಗಗಳು ಇಲ್ಲ,
ಹಾಂ, ಯಾರು ರೋಗನಿಲ್ಲ ಸರ್. ಮೆಣಸು ಇಲ್ಲಿ ಮುಟ ಇರ್ತದೆ ನಾವು ಬಿಟ್ಟಿದ್ರೆ,
ಈಗ ಹೆಂಗಾಗಿದೆ ಅಂದ್ರೆ
ಇಲ್ಲಿವರೆಗೂ ಇರ್ತಿತ್ತು.
ಇಲ್ಲಿವರೆಗೂ ಇರ್ತದೆ ಮೆಣಸು.
ಹಾ
ನೀವೇ ಕಿತ್ಬಿಟ್ರಿ ಬೇಗ.
ನಾನೇ ಕಿತ್ತೆ, ಯಾಕೆಂದರೆ ಮತ್ತು ಅಡಿಕೆ ಗಿಡ ಸಾಯ್ತವೆ, ಇದಕ್ಕೆಲ್ಲ ಡ್ರಿಪ್ಪು ಜೆಟ್ ಮಾಡೋಕ್ಕಾಯ್ತಲ್ಲ ಸರ್.
ಹ್ಮ್
ಮೊನ್ನೆ ಮಾಡಿದೆ ಏನೋ ಈ ಒಂದು ಇಪ್ಪತ್ತು ದಿನ ತಿಂಗಳಾಗಿತ್ತು.
ಈ ಈ ಅಡಿಕೆ ಗಿಡಕ್ಕೆ ಅರೇಕಾ ಪವರು ಗೋಲ್ಡನ್ ಸಾಯಿಲ್ದು ಪ್ರಾಡಕ್ಟ್ ಬಿಟ್ಟಿದ್ದೀರಾ ಹೆಂಗೆ? ಇನ್ನು
ಇಲ್ಲ, ಇನ್ನು ಸ್ಟಾರ್ಟ್ ಮಾಡಕ್ಕೆ ಸರ್, ಈಗ ಎಲ್ಲ ರೆಡಿ ಐತೆ.
ಸ್ಟಾರ್ಟ್ ಮಾಡಬೇಕೀಗ.
ಹಾಂ, ಈಗ ಸ್ಟಾರ್ಟ್ ಮಾಡಬೇಕು. ಹಾಂ
ಆಯಿತು, ಈಗ ಈ ಅಡಿಕೆ ಗಿಡನೂ ಸ್ವಲ್ಪ ಸ್ವಲ್ಪ ಅರ್ಶಿನ ಇದ್ದಾವೆ.
ಹ್ಞೂ, ಅಂದರೆ ಬಿಸ್ಲಿಗೆ ಹಂಗಾಗಿದೆ ಸರ್.
ಎಷ್ಟು ದಿನ ಆಯಿತು ನೆಟ್ಟು ಇದು? ಅದೇ ಬಿಸಿಲು
ಹಾಂ, ಏಪ್ರಿಲು ಏಪ್ರಿಲ್ಲು
ಅಲ್ಲ, ಇನ್ನೇನು ವೆಜ್ ಪವರ್ ಅದು ಇದು ಸ್ವಲ್ಪ ಸ್ವಲ್ಪ
ಎಷ್ಟು?
ಮಾರ್ಚ್ ಒಂದು ಇಪ್ಪತ್ತನೇ ತಾರೀಕೇನೋ ನೆಟ್ಟಿರ್ಬೋದು ಸರ್ ಇವನ್ನ.
ಹೋಗೇ ಹೋಗಿದೆ
ಏಳು ತಿಂಗ್ ಏಳು ತಿಂಗಳ ಗಿಡನ ಇದು.
ಹ್ಞೂ, ಏನು ಕೊಟ್ಟಿಲ್ಲ ಸರ್.
ಇನ್ನೂ ಏನು ಕೊಟ್ಟಿಲ್ವಾ ಇದಕ್ಕೆ?
ಅದೇ ಅವಾಗ ವೆಜ್ ಪವರ್ ಅದು ಕೊಟ್ಟಿರೋದು.
ಇಮಿಡಿಯೇಟು ಇದು ಮಾಡಿ, ಗ್ರೋತ್ ಕಡಿಮೆ ಇದೆ ಇದು,
ಇಲ್ಲ, ಮಾಡ್ತೀನಿ ಸರ್ ಅದನ್ನು. ಈಗ ರೆಡಿ ಐತಿ ಮೂರು ಕ್ಯಾನ್.
ರೀ. ಕತ್ಲಾಗ್ಬಿಡುತ್ತೆ ಬನ್ರಿ.
ಕತ್ಲಾಗ್ಬಿಡುತ್ತೆ.
ಹಂಗೆ ಹಂಗೆ ಬರ್ರಿ. ಹ್ಞೂ, ಮೂರು can ready ಐತೆ ಸರ್ ಈಗ.
ಹಂಗೆ ಹೋಗೋಣ ಬನ್ನಿ,
ಇದು ಆ ತೋಟಕ್ಕೆ ಈ ತೋಟಕ್ಕೆ
ಬಿಡ್ಬೇಕು ಹಂಗಾದ್ರೆ ಇದಕ್ಕೆ ನೀವು. ಭಾಳ ಗ್ರೋತ್ ಕಡಿಮೆ ಇದೆ ಈ ಗಿಡಗಳು, ಇದಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡ್ತಾರೆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಸ್ನ.
ಈ ಬದನೆ ಗಿಡನೂ ಹಾಕಿದ್ದಾರೆ. ಇದು ಮುಂಚೆ ಒಂದು ವಿಡಿಯೋ ಇರುತ್ತೆ ನಮ್ಮ ಹತ್ರ, ಯಾವ ರೀತಿ ಬರುತ್ತೆ ಅಂತ.
ಇಷ್ಟಿಷ್ಟೇ ಆಗಿತ್ತು ತಲೆ,
ಹಾಂ,
ಹ್ಮ್.
ಈಗ ಮತ್ತೆ ಚೇತರಿಸ್ಕೊಂತ ಐತೆ ನೋಡ್ರಿ ಸರ್.
ಏನೇನು ಕೊಟ್ಟಿದ್ರಿ?
ಇದೇ ನಿಮ್ಮದು ಅರೆಕ ಪವರು, ಆಮೇಲೆ ಅವೆರಡು ಸಾವಿರದ ಬಾಟ್ಲು.
ಅಸ್ತ್ರ ರಕ್ಷಕ್ಕೂ ಗ್ರೀನ್ ಗೋಲ್ಡು ಅದನ್ನೇ ಕೊಟ್ಟಿದ್ರಿ.
ಹಾಂ, ಅಸ್ತ್ರ. ಹ್ಞೂ ಹಾಂ ಸರ್.